ಸುಂದರ ಜೀವನಕ್ಕಾಗಿ ಜಗಜ್ಯೋತಿ ಬಸವೇಶ್ವರರ ತತ್ವಾದರ್ಶಗಳನ್ನು ಅಳವಡಿಸಿಕೊಳ್ಳಿ, ಬಸವರಾಜ ತೆನ್ನಾಳಿ. ಏಪ್ರಿಲ್ ಮೂವತ್ತರಂದು ನಡೆದ ಜಗಜ್ಯೋತಿ ಬಸವೇಶ್ವರರ ತತ್ವ ಆದರ್ಶಗಳನ್ನು ಸಮಾಜದಲ್ಲಿ ಎಲ್ಲರೂ ಅಳವಡಿಸಿಕೊಳ್ಳಬೇಕೆಂದು ತಹಶೀಲ್ದಾರ್ ಬಸವರಾಜ ತೆನ್ನಾಳಿ ಸಲಹೆ ನೀಡಿದರು. ಯಲಬುರ್ಗಾ ಪಟ್ಟಣದ ಮೊಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿ ಆಶ್ರಯದಲ್ಲಿ ಬಸವ ಜಯಂತಿ ನಿಮಿತ್ತ ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಬುಧವಾರದಂದು ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬಸವೇಶ್ವರರು ಮಹಾ ಮಾನವತಾವಾದಿ. ಅವರ ಜಯಂತಿಯನ್ನು ಪಟ್ಟಣದಲ್ಲಿ ನಡೆಯುತ್ತಿರುವ ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ಹದಿನಾರು ಜೋಡಿ ಸಾಮೂಹಿಕ ವಿವಾಹ ಜರುಗಿದವು. ಹೊಸ ಜೀವನಕ್ಕೆ ಕಾಲಿಡುತ್ತಿರುವ ನವ ದಂಪತಿಗಳು ಚಿಕ್ಕ ಚೊಕ್ಕ ಸಂಸಾರದೊಂದಿಗೆ ತಮ್ಮ ಮಕ್ಕಳಿಗೆ ಸಂಸ್ಕಾರ, ಶಿಕ್ಷಣ ಕೊಡಿಸಬೇಕು ಎಂದು ಸಲಹೆ ನೀಡಿದರು. ನಂತರ ತಾಲೂಕು ಪಂಚಾಯಿತಿ ಸಂತೋಷ್ ಪಾಟೀಲ್, ಬಿರಾದರ ವೀರಣ್ಣ ಹುಬ್ಬಳ್ಳಿ, ಬಸವಲಿಂಗಪ್ಪ ಭೂತೆ, ರೇವಣ್ಣಪ್ಪ ಹಿರೇಕುರಬರ, ದೇವಸ್ಥಾನ ಸಮಿತಿಯ ಕೋಶಾಧ್ಯಕ್ಷರಾದ ಸುರೇಶಗೌಡ, ಶಿವನಗೌಡ ಮತ್ತಿತರರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಂಗಪ್ಪ ಕೊಪ್ಪಳ ಇವರಿಂದ ಉಪನ್ಯಾಸ ಜರುಗಿತು. ಸಾಮೂಹಿಕ ವಿವಾಹ ಜಯಂತಿ ಅಂಗವಾಗಿ ಪಟ್ಟಣದ ಮೊಗ್ಗಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಶುಭ ಸಂದರ್ಭದಲ್ಲಿ ಸಾಮೂಹಿಕ ವಿವಾಹ ಮತ್ತು ಗದ್ದುಗಿನ ವೀರೇಶ್ವರ ಪುಣ್ಯಾಶ್ರಮ ಪೀಠಾಧಿಪತಿ ಕಲ್ಲಯ್ಯ ಜನವರಿಗೆ ಬದುಕೊಂದು ಮೂರು ದಿನದ ಸಂತೆ ಎಂದು ಆಶೀರ್ವಚನ ನೀಡಿದರು. ಕಲಾ ತಂಡದವರಾದ ಜಲಬಾರ ಸೇವೆ ನಡೆಯಿತು. ಸಮಾರಂಭದಲ್ಲಿ ಮುಖ್ಯಾಧಿಕಾರಿ ನಾಗೇಶ್, ಮುಖಂಡರಾದ ಹಂದನಗೌಡ ಉಳ್ಳಾಗಡ್ಡಿ, ಶರಣಪ್ಪ ಗಂಜಿ, ವೀರನಗೌಡ ಬನಪ್ಪಗೌಡ್ರ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸುಧೀರ ಕೊರ್ಲಳ್ಳಿ, ಸಿದ್ದರಾಮೇಶ ಬೆಲ್ಲೇರಿ, ಷಣ್ಮುಖಪ್ಪ ರಾಂಪುರು, ಬಸವರಾಜ ಈಳಗೇರ, ಮೈಲು ದಾನನಗೌಡ ತೊಂಡಿಹಾಳ, ಬಸವರಾಜ ಗುಳಗುಳ್ಳಿ, ಸಂಗಪ್ಪ ಹಳ್ಳಿ, ಬಸವರಾಜ ಅಧಿಕಾರಿ, ಅಮರೇಶ ಹುಬ್ಬಳ್ಳಿ, ಬಸಲಿಂಗಪ್ಪ ಕೊತ್ತಾಲ್, ಕಳಕಪ್ಪ ತಳವಾರ, ಹನುಮಂತಪ್ಪ ಭಜಂತ್ರಿ, ಕೆಎಂ ಮುಳಗುಂದ, ಸಂಗಪ್ಪ ರಾಮತಾಳ, ಕೆಜಿ ಪಲ್ಲೇಂದ, ಶರಣಪ್ಪ ಕೊಡಗಲ್ಲಿ, ಮೈಲಾರಗೌಡ ತುಳವಗೇರಿ, ಹೆಮ್ಮಣ್ಣು ಖಾನಾವಳಿ, ಮಹಾಗುಂಡಪ್ಪ ಕಟಗೇರಿ, ಮಲ್ಲಿಕಾರ್ಜುನಗೌಡ ಪೊಲೀಸ್ ಪಾಟೀಲ್, ಅಖ್ತಾರಸಾಬ ಖಾಜಿ ಇತರರು ಉಪಸ್ಥಿತರಿದ್ದರು. ವರದಿ C A Adi, N K S T V four, Yelburga.
So ಯಲಬುರ್ಗಾದಲ್ಲಿ ಎಲ್ಲ ಗುರು ಹಿರಿಯರು ಇದನ್ನ ಒಂದು ಅನುಭವ ಮಂಟಪದಲ್ಲಿ ಒಂದು ರಥೋತ್ಸವ ಕಟ್ಟಿ ಇದನ್ನ ಯಲಬುರ್ಗಾದಲ್ಲಿ ಯಾವುದೇ ತರ ಮುಂದೆ ಮುಂದಿನ ಪೀಳಿಗೆಗೆ ಯಾವುದೇ ಅಸಮಾನತೆ ಕಾಣಬಾರದು, ನಮ್ಮ ಸಮಾಜ ಒಂದು ದೃಢವಾಗಿ ವಿಶ್ವಾಸವಾಗಿ ಮುನ್ನಡೆಯಲಂತೆ ಯಲಬುರ್ಗಾ ಜನತೆ ಒಂದು ಇವತ್ತು ಮಾಡಿದ್ದಾರೆ. ಇವತ್ತು ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸೃಷ್ಟಿಸಿ ಅವರಿಗೆ ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಬಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿ, ಅದಕ್ಕೂ ನಾನು ಅಭಿನಂದನೆ ತಿಳಿಸುತ್ತಾ ಅವರಿಗೆ ಶುಭವಾಗಲಿ ಅಂತ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಈಗ.